ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agritech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನ ಕೇಳ್ತಾ ಇದ್ರೆ ಸೌತೆಕಾಯಿ ಬೆಳೆ ಬಗ್ಗೆ ಸುಮಾರು ವೆರೈಟಿಗಳೆಲ್ಲ ಇರ್ತವೆ. ಸೊ ಇವತ್ತು ನಾವು ಬಂದಿರೋಂಥ ವೆರೈಟಿ ಯಾವುದು ಮತ್ತು ಗಿಡ ಎಲ್ಲ ಯಾವ ರೀತಿ ಇದೆ, ಎಷ್ಟು ದಿನಕ್ಕೆ ಶಾಂಪಲ್ ಆಗಿದೆ, ಮತ್ತು ಕಂಪ್ನಿಗಳಿಗೆ ಆಗಲಿ ಮಾರ್ಕೆಟ್ಗೆ ಆಗಲಿ ಯಾವ ರೀತಿ ಇದೆ ಕಾಯಿ, ಒಟ್ಟಾರೆ ಮಾಹಿತಿನ ಬಂದು ರೈತರ ಹತ್ರ ತಗೋಣ. ಯಾರು ಈ ವಿಡಿಯೋ ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಕೃಷಿಯೇತರ ವಿಡಿಯೋಗಳಿಗಾಗಿ ಬೆಲ್ಲೈಕನನ್ನು ಒತ್ತಿರಿ. ನಾವು ಯಾವುದೇ ವಿಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದ್ರ ಜೊತೆಗೆ ಏನಾದರೂ ನಿಮ್ಗೆ ಇನ್ನೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಆಗಲಿ ಯಾವುದಕ್ಕಾಗಲಿ ಒಂದು ಸ್ವಲ್ಪ ಶೇರ್ ಮಾಡಿಕೊಂಡ್ರೆ ಇನ್ನಷ್ಟು ರೈತರಿಗೆ ಈ ವಿಡಿಯೋಗಳೆಲ್ಲ ರೀಚ್ ಆಗುತ್ತೆ, ಒಂದು ಸ್ವಲ್ಪ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋಗೆ ಹೋಗೋಣ ಬನ್ನಿ. ಗಿಡ ಯಾವ ರೀತಿ ಇದೆ ಮತ್ತು ಯಾವ ರೀತಿ ಕಾಯೆಲ್ಲ ಇದೆ, ಸೆಟ್ಟಿಂಗು ಫ್ರೂಟ್ ಸೆಟ್ಟಿಂಗು ಎಲ್ಲ ಬಂದು ರೈತರ ಹತ್ರ ತಿಳ್ಕೊಳ್ಳೋಣ. ಈಗ ಬನ್ನಿ ಹೋಗೋಣ ರೈತರ ಹತ್ರ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಅಣ್ಣ?
ನಮ್ಮ ಹೆಸರು ಮಂಜು ಅಂತ, ತಿಮ್ನಾಕ್ನಳ್ಳಿ,
ಹಾಂ, ತಿಮ್ನಾಯಕನಹಳ್ಳಿ ಅಣ್ಣ, ಮಾಲೂರು ತಾಲೂಕು.
ಮಾಲೂರು ತಾಲೂಕು.
ಹಾಂ ಅಣ್ಣ, ಓಕೆ ಅಣ್ಣ. ಈಗ ನಿಮ್ಮ ಕೃಷಿನಲ್ಲಿ ಸುಮಾರು ಎಷ್ಟು ವರ್ಷಗಳಿಂದ ಮಾಡ್ತಾಯಿದ್ದೀರ?
ನಾವು 20 ವರ್ಷದಿಂದ ಬೇಸಾಯ ಮಾಡ್ತೀವಿ.
20 ವರ್ಷಗಳಿಂದ. ಅಣ್ಣ ಯಾವ ರೀತಿ ಇದೆ ಅಣ್ಣ ಈಗ ಈ ಸೌತೆಕಾಯಿ ಕೃಷಿ ಅನ್ನೋದನ್ನು ಮಾಡಿದ್ದೀರಾ? ಸೊ ಯಾಕಂತ ಹೇಳಿದ್ರೆ ಫಸ್ಟಾಗಿ ಯಾವುದೇ ಒಂದು ಕೃಷಿ ಮಾಡಬೇಕಾದ್ರೆ ನೆಲದ ತಯಾರಿ ಮುಖ್ಯ ಪಾತ್ರ ವಹಿಸುತ್ತೆ. ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ನೀವು ಯಾವ ರೀತಿ ಲ್ಯಾಂಡಿಗೆ ಗೊಬ್ಬರಗಳಾಗಲಿ ಯಾವ ರೀತಿ ಕೊಡ್ತೀರಣ್ಣ?
ಲ್ಯಾಂಡಿಗೆ 2 ಎಕರೆಗೆ 2 ಲೋಡ್ ಕೋಳಿ ಗೊಬ್ಬರ ಹೊಡೆದ್ವಿ, ಲಾರಿ ಲೋಡು.
ಹಾಂ ಓಕೆ.
ಆಮೇಲೆ ಸೇಮ್ DAP ಕಾಂಪ್ಲೆಕ್ಸ್ ಎಲ್ಲ ಹಾಕಿ, ಹಿಂಡಿ ಎಲ್ಲ ಹಾಕಿಬಿಟ್ಟು ಹೊಸ ಬೆಡ್ ಮಾಡಿದ್ರಿ.
ಹಾಂ, ಹೊಸ ಬೆಡ್ ಮಾಡಿದ್ದೀರಿ,
ಬೆಡ್ ಮಾಡಿ ನಾವು ಬೀಜ ಒತ್ತಿರೋದು, ನಾರು ಬೀಜ ಒತ್ತಿರೋದು.
ನಾರು ಗೊತ್ತಿಲ್ಲ.
ಹಾಂ,
ಸರಿ ಅಣ್ಣ, ಈಗ ಒಂದು ಲ್ಯಾಂಡ್ ಪ್ರಿಪ್ರೇಷನ್ ಹೇಳಿದ್ರೆ ಕೊಟ್ಟಿಗೆ ಗೊಬ್ಬರ ಇಲ್ಲ ಯೂಸ್ ಮಾಡಿದ್ದೀರಾ ಇಲ್ವಲ್ಲ?
ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡಿದ್ವಿ, ಕೋಳಿ ಗೊಬ್ಬರ.
ಕೋಳಿ ಗೊಬ್ಬರ ಮಾತ್ರ. ಕೋಳಿ ಗೊಬ್ಬರ ಜೊತೆಗೆ DAP, ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಅಂತ ಯೂಸ್ ಮಾಡಿದ್ದೀರಾ.
ಹೌದು,
ಸರಿ ಅಣ್ಣ, ಬೆಡ್ ಮಾಡೋವಾಗ ಒಂದು ಸಾಲುಗಳಿಗೆ ಅಂತರ ಆಗಲಿ ಇದನ್ನೆಲ್ಲ ಯಾವ ರೀತಿ ಕೊಡಿಸಿದ್ದೀರಣ್ಣ? ಈಗ ಯಾಕಂದರೆ ಒಂದೊಂದು ಕಡೆ ಹೋದಾಗ ಅದೇ ಒಂದೊಂದು ಕಡೆ ಹೋದಾಗ ಏನಾಗುತ್ತೆ ಅಂದರೆ ತುಂಬ ಹತ್ರ ಹಾಕ್ಬಿಟ್ಟಿರ್ತಾರೆ, ಇದೆಲ್ಲ ಪೊದೆ ಥರ ಆಗ್ಬಿಟ್ಟಿರ್ತದೆ.
ನಾವು 5 ಅಡಿಗೆ ಹಾಕ್ಕೊಂಡಿದ್ದೀವಿ ಸರ್. ಅದು ಕೈ ಬೆಡ್ ಆದರೆ ಅದು ಹಾಕ್ಕೊಂಡ್ವಿ, ಟ್ರ್ಯಾಕ್ಟರ್ ಬೆಡ್ 5 ಅಡಿಗೆ ಬರುತ್ತೆ.
ಹಾಂ, ಟ್ಯಾಕ್ಟ್ರಿ ಬೆಡ್ 5 ಅಡಿಗೆ, ಇದು ಸಾಲಿಂದ ಸಾಲಿಗೆ 5 ಅಡಿ ಇದೆ.
5 ಅಡಿಗೆ
ಸಸಿಯಿಂದ ಸಸಿಗೆ ಎಷ್ಟು ಅಂತರ ಕೊಟ್ಟಿದ್ದೀರಣ್ಣ?
ನಾವು 1.5 ಅಡಿ ಕೊಟ್ಟಿದ್ದೀವಿ.
ಸಸಿಯಿಂದ ಸಸಿಗೆ 1.5 ಅಡಿ. ಅಣ್ಣ ತುಂಬ ಸ್ವಲ್ಪ ಡಿಸ್ಟೆನ್ಸ್ ಕೊಟ್ಟಂಗಿದ್ದೀರಾ ನೀವು ನೋಡಿದ್ರೆ.
ಇಲ್ಲ, ಅಷ್ಟು ಕೊಟ್ಟಿದ್ದೀವಿ.
ಅಲ್ಲ ಅಲ್ಲ, ಕೆಲವೊಬ್ಬರು ಎಲ್ಲ ಒಂದು ಕಾಲ್ಗೆ ಒಂದಡಿಗೆ ಈ ರೀತಿ ಎಲ್ಲ ಹಾಕ್ಬಿಡ್ತಾರಲ್ವಾ, ಅದಕ್ಕೆ.
ರೋಗ
ಸರಿ ಅಣ್ಣ.
ಒಂದು ಕಾಲಡಿ
ಹ್ಞೂ, ಈಗ ಇದೆಲ್ಲ ಒಂದು ವಿಚಾರ ಆಯಿತು ಅಣ್ಣ. ಮಲ್ಚಿಂಗ್ ಪೇಪರು ಬಳಕೆ ಮಾಡೋದು ಸೂಕ್ತನ ಅಥವಾ? ಯಾಕಂದರೆ ಕೆಲವೊಬ್ರು ಯೋಚನೆ ಮಾಡ್ತಾರೆ, ಈ ಮಲ್ಚಿಂಗ್ ಪೇಪರ್ಗೆಲ್ಲ ಏನಕ್ಕಪ್ಪ ಇಷ್ಟು ದುಡ್ಡು ಹಾಕಬೇಕು ಅಂತ ಹೇಳ್ಬಿಟ್ಟು.
ಸರ್, ಮಂಚಿಂಗ್ ಪೇಪರ್ ಈಗ ಹಾಕಿದ್ರೇ ಬೆಳೆ ಹಾಕ್ತಾರೆ, ಇಲ್ಲ ವಿತೌಟ್ ಮಲ್ಚಿಂಗ್ ಪೇಪರ್ ಹಾಕ್ತಾರೆ ಬೆಳೆ ಹಾಕ್ತಾರೆ.
ಹ್ಞೂ
ಕಳೆ ಕೀಟನಾಶಕ ಜಾಸ್ತಿ ಇರುತ್ತೆ, ಕಳೆ ಸಿಕ್ಕಾಪಟ್ಟೆ ಬರುತ್ತೆ.
ಹಾಂ, ಈಗ ನೀವು ಹೇಳೋ ಪ್ರಕಾರ ಮಲ್ಚಿಂಗ್ ಹಾಕೋದ್ರಿಂದ ಕಳೆನ ಅವಾಯ್ಡ್ ಮಾಡ್ಬೋದು, ರೋಗಗಳನ್ನ ಅವಾಯ್ಡ್ ಮಾಡ್ಬೋದು, ಮತ್ತು ಪೆಸ್ಟಿಸೈಡ್ಸ್ನ ಕಡಿಮೆ ಯೂಸ್ ಮಾಡ್ಬೋದು.
ಹೌದು ಹೌದು, ಕಡಿಮೆ ಮಾಡ್ಬೋದು. ಇದುವರೆಗೂ ನಾನು 4 ಟೈಮ್ ಏನೋ ಸ್ಪ್ರೇ ಮಾಡಿದ್ದೀನಿ ಅಷ್ಟೇ ಸ್ಪ್ರೇ ಮಾಡಿ.
4 ಟೈಮ್ ಅಷ್ಟೇನಾ? ಸೂಪರ್ ಅಣ್ಣ, ತುಂಬ ಹೆಲ್ತಿಯಾಗಿದೆ ಬೆಳೆ ಎಲ್ಲ. ಅಣ್ಣ ಇನ್ನು ಇದೆಲ್ಲ ಆಯಿತು, ಇನ್ನು ತಳಿ ವಿಚಾರಕ್ಕೆ ಬರಬೇಕಾಗುತ್ತೆ. ತಳಿ ಸೆಲೆಕ್ಷನಲ್ಲಿ ಒಂದು ಸ್ವಲ್ಪ ಎಡವಬಾರ್ದು. ಯಾಕಂತ ಹೇಳಿದ್ರೆ ನಾವು ಮಾರ್ಕೆಟಿಂಗ್ ವಿಚಾರಗಳಿಗೆ ಆಗಲಿ ಎಲ್ಲದಕ್ಕೂ ಬಂದು ತಳಿ ಸೂಕ್ತವಾಗಿರಬೇಕು. ನೀವು ಸೆಲೆಕ್ಟ್ ಮಾಡ್ಕೊಂಡಿರೋಂಥ ತಳಿ ಯಾವುದಣ್ಣ, ಯಾವ ರೀತಿ ಇದೆ ಕ್ವಾಲಿಟಿ?
ನಾವು ಸಿಂಜೆಂಟಾ ಅವ್ರದ್ದು ಕಾಂಚಿ ಸೆಲೆಕ್ಟ್ ಮಾಡಿದ್ರಿ.
ಹಾಂ,
ಆ್ಯಕ್ಚುಲಿ ನಾವೆಲ್ಲ ಜಾಸ್ತಿ ಪ್ರಿಪ್ರೇಷನ್ ಮಾಡೋದು ಸಿಂಜೆಂಟಾ ಅವರೇ. ಟೊಮೆಟೊ ಆಗ್ಬೋದು, ಈ ಕಡೆ ಕ್ಯಾಪ್ಸಿಕಮ್ ಬೊಕ್ಕೇನ್ ಆಗ್ಬೋದು, ಟ್ಯೂಟರ್ ಆಗ್ಬೋದು, ಅದನ್ನೇ ಜಾಸ್ತಿ ಯೂಸ್ ಮಾಡೋದು.
ಸಿಂಜೆಂಟ. ಹಾಂ, ಹ್ಞೂ ಹ್ಞೂ ಹ್ಞೂ
ಇದು ಬಂದು ಸೌತೆಕಾಯಿ cucumber ಬಂದು ಕಾಂಚಿಂದ ಯೂಸ್ ಮಾಡಿದ್ರಿ.
ಹಾಂ ಸರ್, ಹೆಂಗಿದೆ ಸರ್ ನಿಮಗೆ ಈಲ್ಡು ಮತ್ತು ಕಲರ್ ವೈಸು ಎಲ್ಲ ಗಮನಿಸೋದಾದರೆ ನೀವು?
ತುಂಬ ಚೆನ್ನಾಗಿದೆ ಸರ್, ಕಂಪ್ನಿದಲ್ಲಿ ತುಂಬ ಬೇಡಿಕೆ ಇದೆ.
ಬೇಡಿಕೆ ಇದೆಯಾ?
ಅಷ್ಟೊಂದು ಹೆವಿ ಲೆಂತ್ ಇಲ್ಲ, ತುಂಬ ಚೆನ್ನಾಗಿದೆ ಸರ್ ಬೇಡಿಕೆ.
ಹಾಂ
ಡೈಲಿ 3-3 ಟನ್ ಸ್ಟಾರ್ ಬಜಾರು, ಝೊಮ್ಯಾಟೊ ಕೊಡ್ತಾಯಿದ್ದಾರೆ.
ಹಾಂ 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 ಸರ್, ಈಗ ನೀವು ಹೇಳಿದ್ರಿ ನಿಮ್ಮ ಕಂಪ್ನಿಗೆ ಎಲ್ಲದಕ್ಕೂ ತುಂಬಾ ಸೂಕ್ತವಾಗಿದೆ ಅಂತ ಹೇಳ್ಬಿಟ್ಟು, ನಿಮ್ಮ ಕೈಯಲ್ಲಿ ಇರೋದೇ ಒಂದೆರಡು ತೋರಿಸಿ ಸರ್. ಓಕೆ, ತುಂಬ ಪರವಾಗಿಲ್ಲ, ಗ್ರೀನಿಶ್ ಆಗಿ ಚೆನ್ನಾಗಿದೆ ಅಲ್ವಾ ಸರ್?
ಓಕೆ, ಈ ಥರ ಬರುತ್ತೆ. ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ ಸರ್, ಒಟ್ಟಾರೆ ನೀವು ಹಾಕಿರುವಂಥ ವಿಸ್ತೀರ್ಣ ಎಷ್ಟಿದೆ ಸರ್ ಇದು?
ಹಾಂ, ಇದು 1.5 ಎಕರೆ ಇದೆ.
1.5 ಎಕರೆ.
ಹಾಂ,
ಸೊ ಎಷ್ಟು ಪ್ಯಾಕೆಟ್ ಸೀಡನ್ನ ನೀವು ನಾಟಿ ಮಾಡಿದ್ದೀರಾ?
ನಾನು 10 ಪ್ಯಾಕೆಟ್ಸ್ ಇದೆ.
10 ಪ್ಯಾಕೆಟು.
ಹ್ಞೂ,
ಸರ್, ಒಂದು ಸೀಡು ಪ್ಯಾಕೆಟು ಎಷ್ಟು ತೂಕ ಬರುತ್ತೆ? ಏನಾದರೂ ಅದ್ರ ಬೆಲೆ ಹೇಳೋಕ್ಕಾಗುತ್ತಾ?
ಅದು ಗ್ರಾಮು ಇಲ್ಲ, ಬೆಲೆ ಬಂದು 550 ರುಪೀಸ್ ಏನೋ ತೊಗೊಂಡು. ಹೌದು, ಅದು
550 ರುಪೀಸು. ಎಷ್ಟು ಗ್ರಾಮ್ ಬರ್ಬೋದು ಸರ್ ಒಂದು ಅಂದಾಜು?
25 ಗ್ರಾಮ್.
25 ಗ್ರಾಮ್. ಓಕೆ ಸರ್, ಇದು ಇವಾಗ ಬಂದು ಒಂದು 10 ಪ್ಯಾಕೆಟ್ ಈ ವಿಸ್ತೀರ್ಣಕ್ಕೆ 1.5 ಎಕರೆಗೆ ಸರಿ ಹೋಗಿದೆ ಸರ್.
ಹೌದು ಹೌದು.
ಈಗ ನೀವು ಸೋಯಿಂಗ್ ಮಾಡಿದ ಮೇಲೆ ಎಷ್ಟು ದಿನಕ್ಕೆ ಶಾಂಪಲ್ನ ತಗೊಂಡಿದ್ದೀರಾ sir?
ಹಾಂ, 40 to 45 days ಬಂತು.
40 to 45 ಡೇಸ್ಗೆ ಬಂದ್ಬಿಡ್ತು.
40.
ಓಕೆ ಸರ್, ಈಗ ಎಷ್ಟು ಕಟಾವಾಗಿರ್ಬೋದು ಈ ಒಂದು ಕ್ರಾಪಲ್ಲಿ ನೋಡೋ?
ಇದು fourth picking sir.
Fourth picking. Sir, ಈಗ ಈಲ್ಡ್ ವಿಚಾರಕ್ಕೆ ಬರೋಣ. ಇವಾಗ ಒಂದು ಫಸ್ಟ್ ಪಿಕ್ಕಿಂಗ್ ಎಷ್ಟು ಬಂತು ಒಂದು ಮಿನಿಮಮ್ ಅಂದರೆ?
ಫಸ್ಟ್ ಪಿಕ್ಕಿಂಗ್ ಅಷ್ಟೇ ಒಂದು 730 800 ಬಂತು.
ಹಾಂ, 800 kgs. Okay.
ಆಮೇಲೆ ಈಚ್ ಇದ್ರಿಗೆ 3 ಟನ್ 4 ಟನ್ ಬರ್ತದೆ, 3 to 4 ton ಬರ್ತದೆ.
ಹ್ಞೂ, 3 ton 4 ton. ಸೂಪರ್ ಸರ್, ಒಳ್ಳೆ ಇಳುವರಿನೇ ಅಂದ್ಕೊಂಡಿದ್ದೀನಿ. ಮತ್ತು ಸರ್, ಈಗ ಇಷ್ಟೆಲ್ಲ ಇದಾಯಿತು, ಒಂದು ಇಷ್ಟು ವರ್ಷಗಳಿಂದ ಬೆಳೆದಿರ್ತೀರಲ್ವಾ, ಈಗ ಸೌತೆಕಾಯಿ ವಿಚಾರಕ್ಕೆ ಬಂದಾಗ ನಿಮಗೆ ಟೋಟಲ್ ಎಷ್ಟು ದಿನ ಬರ್ಬೋದು ಸರ್ ಕ್ರಾಪು? ಅಂದರೆ 1 ಮಂತು.
ಕ್ರಾಪು ಒನ್ ಮಂತ್ ಬರುತ್ತೆ. 1 ಮಂತ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಆದರೆ ಒನ್ ಮಂತ್ ಬರುತ್ತೆ.
ಯಾಕಂದರೆ ಕೊಯ್ಲು ಸ್ಟಾರ್ಟ್ ಆದಮೇಲೆ 1 ಮಂತು.
1 ಮಂತ್ ಆ್ಯಕ್ಚುಲಿ ಅವರು ಕಂಪ್ನಿಯವ್ರ ಸಜೆಷನ್ 20 ಕ್ರಾಪ್ ಪಿಕ್ಕಿಂಗ್ ಅಂತ ಹೇಳ್ತಾರೆ, ಬರುತ್ತೆ ಅನ್ಕೊಂತೀನಿ ಸರ್.
ದಿನ ತೆಗಿಬೇಕಾ? 20 ಪಿಕ್ಕಿಂಗ್ಸ್.
ಇದರಲ್ಲಿ 4 ಆಯ್ತು, ಇನ್ನೂ ತುಂಬ ಚೆನ್ನಾಗಿದೆ, ಬರುತ್ತೆ.
ಹಾಂ ಸರ್, ಅಂದರೆ ನಿಮಗೆ ಒಟ್ಟಾರೆ ಹೇಳೋದಾದರೆ ದಿನ ಪಿಕ್ಕಿಂಗ್ ಮಾಡಬೇಕಾ ಅಥವಾ ಒಂದಿನ ಬಿಟ್ಟು ಒಂದಿನ?
ದಿನ ತಪ್ಪಿಸಿ ದಿನ ಮಾಡ್ತಾರೆ, ಒಂದಿನ ದಿನ ಬರಲ್ಲ, ದಿನ ತಪ್ಪಿಸಿ ದಿನ.
ಹಾಂ,
ಅದು 2 ದಿನ ಬಿಟ್ಟರೆ ದಪ್ಪ ಬಂದ್ಬಿಡುತ್ತೆ ಸೈಜ್, ದಪ್ಪ.
2 ದಿನ ಬಿಟ್ಟರೆ ದಪ್ಪ ಬಂದ್ಬಿಡ್ತದೆ.
ಹಾಂ ಹಾಂ ಸರ್.
ಈಗ ಕ್ಲೀನಾಗಿ ತೆಕ್ಕು ಅವಾಗವಾಗ ಇದು ಮಾಡ್ತಾ ಇರಬೇಕು.
ಹಾಂ, 2 ಪಿಕ್ಕಿಂಗ್ ಒಂದು ಔಷಧಿ ಹೊಡ್ಕೊತ ಇದ್ರಿ. ಈಗ ಗೊಬ್ಬರನ ಫರ್ಟಿಲೈಸರ್ ಹಂಗೆ ಕೊಡ್ತಾಯಿದ್ರಿ ಅಡುಗೆ.
ಹ್ಞೂ ಹ್ಞೂ ಸರಿ ಸರ್, ಈಗ ಸಾಮಾನ್ಯವಾಗಿ ಸೌತೆಕಾಯಿಯಲ್ಲಿ ಕಾಡುವಂಥ ಪ್ರಾಬ್ಲಮ್ಗಳ ವಿಚಾರಕ್ಕೆ ಬರೋಣ.
ಹ್ಞೂ,
ಈ ಕಡೆ ತಿರುಗ್ಕೋಣ, ಪ್ರಾಬ್ಲಮ್ ವಿಚಾರಗಳಿಗೆ ಬರೋಣ. ಅಣ್ಣ, ಈ ರೋಗಗಳ ವಿಚಾರಕ್ಕೆ ಬಂದಾಗ ಏನು ರೋಗ ಬರ್ತದೆ ಅಣ್ಣ ಇದಕ್ಕೆ?
ಬೂದಿ ರೋಗ ಬರುತ್ತೆ, ಆಮೇಲೆ ಊಜಿ ಬರಬೇಕು.
ಬೂದಿ ರೋಗ. ಬೂದಿ ರೋಗನ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಯಾವುದನ್ನು ಬಳಕೆ ಮಾಡ್ತೀರಾ ಸರ್ ನೀವು?
ಹಾಂ,
ಬೂದಿ ರೋಗನ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಯಾವ ಫಂಗಿಸೈಡ್ ಯೂಸ್ ಮಾಡ್ಕೋತೀರಾ?
ಆ್ಯಕ್ಚುಲಿ ನಾವು ಜಾಸ್ತಿ ನೇಟಿವ್ ಯೂಸ್ ಮಾಡ್ತೀವಿ.
ನೇಟಿವ್
ಹಾಂ, ನೇಟಿವ್ ಯೂಸ್ ಮಾಡ್ಕೊಂಡು ಮೊನ್ನೆ ಹೊಡೆದು ನೇಟಿವ್ ಹೊಡೆದಿದ್ದೀನಿ ಸರ್.
ಲೀಫ್ ಸ್ಪಾಟ್ಗೂ ಎಲ್ಲದಕ್ಕೂ ಅದೇ ಯೂಸ್ ಆಗುತ್ತಲ್ವಾ?
ಅದೇ ಆಗುತ್ತೆ. ಆಮೇಲೆ ಇನ್ನು ಸಿಂಜೆಂಟಾ ಅವ್ರು ಹೊಸ್ದಾಗಿ ಬಿಟ್ಟಿದ್ದಾರೆ, ಅದು ಹೊಡಿಬೇಕಾಗಿ ಈಗ ತೊಗೊಂಬಂದು ಹೊಡಿಬೇಕು ಸರ್.
ಹ್ಞೂ, ಮೆರಿವಾಸ್ ಡಿಯೋನಾ?
ಹಾಂ,
ಓಕೆ ಸರ್, ಓಕೆ, ಇದಾಯಿತು ಸರ್. ಇನ್ನು ಅದನ್ನು ಹೊರತುಪಡಿಸಿ ಇನ್ನು ಕೀಟ ಬಾಧೆ ವಿಚಾರಕ್ಕೆ ಬಂದಾಗ ಜಾಸ್ತಿ ಯಾವುದು ತೊಂದರೆ ಕೊಡುತ್ತೆ ಈ ಬೆಳೆಯಲ್ಲಿ?
ಇದುವರೆಗೂ ನಮ್ದು ಏನು ಕೊಟ್ಟಿಲ್ಲ ಸರ್. ಔಷಧಿ ಊಜಿ ಹೊಡ್ಕೊತಾ ಇದ್ರು ಅಷ್ಟೇ, ಹುಳ ಏನೇ ಬಿದ್ದಿಲ್ಲ.
ಊಜಿಗೆ ಮಾತ್ರ.
ಹಸು ಸೊಳ್ಳೆ ಸ್ಟಾರ್ಟಿಂಗಲ್ಲಿತ್ತು, ಅದಕ್ಕೆ ಹಾಂ
ಹಾಂ, ಹಸಿರು ಸೊಳ್ಳೆ ಮತ್ತು ವೈಟ್ ಪ್ಲೇ ಏನಾದರೂ ತೊಂದರೆ ಕೊಡುತ್ತೆ ಸರ್ ಇದಕ್ಕೆ?
ವೈಟ್ ಫ್ಲೈ ಇತ್ತು ಸ್ಟಾರ್ಟಿಂಗಲ್ಲಿ, ನಾವು ವಾಯು ಯಂತ್ರ ಯೂಸ್ ಮಾಡ್ಕೊಂಡು ಕ್ಲಿಯರ್ ಆಗಿದೆ.
ಹಾಂ, ವಾಯು ಯಂತ್ರ ಮಾಡಿದ್ದೀರಾ YK laboratories ಅವ್ರದ್ದು?
ಹೌದು, ಸೂಪರ್ ಸೂಪರ್ ಕೆಲಸ ಮಾಡಿದೆ.
ಹೆಂಗಿದೆ ಸರ್ ರಿಸಲ್ಟು? ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಅನಿಸುತ್ತೆ ಹೊರ್ತು ರಿಸಲ್ಟ್ ಚೆನ್ನಾಗಿದೆ.
ಕಷ್ಟ ಬಟ್ ತುಂಬ ಕೆಲಸ ಮಾಡಿದೆ. ಟೊಮಾಟೋಗೂ ಅಷ್ಟೇ ಸೂಪರಾಗಿ ಮಾಡಿದೆ. ನಾನು ಟೊಮಾಟೋಗೆ 4 ಯೂಸ್ ಮಾಡಿದ್ದೆ.
ಹಾಂ, 4 ಸರ್ತಿ ಸರ್. ಈಗ ಒಂದು ಇದಕ್ಕೂ ಅಷ್ಟೇ ನೀವು ಹೇಳಿದ್ದು 4 ಸ್ಪ್ರೇ ಮಾಡಿದ್ದೀರಾ?
ಅದು ಆಮೇಲೆ ಮಾಡ್ತಿದ್ದೆ ಜಾಸ್ತಿ
ಹ್ಞೂ, ಅಲ್ಲ ಇವಾಗ ನೀವು ಹೇಳೋ ಪ್ರಕಾರ 4 ಸ್ಪ್ರೇಗೆ ಇಷ್ಟು ಮಾತ್ರ ಬೆಳೆ ಆಗಿದೆ, ಇನ್ನೆಷ್ಟು ಸ್ಪ್ರೇ ಮಾಡ್ಬೋದು ಮಾಡಿದ್ರೆ?
ಸ್ಪ್ರೇ. ನಾ ಇನ್ನೂ 3-4 ಸ್ಪ್ರೇ ಮಾಡಬೇಕು, ನಾನು 4, 5 ಮಾಡಬೇಕು.
ಹಾಂ, ಇನ್ನೊಂದು 3-4 ಸ್ಪ್ರೇದಲ್ಲಿ ಬೆಳೆ ಕಂಪ್ಲೀಟ್ ಆಗೋಗುತ್ತೆ.
ಹೌದು,
ಓಕೆ ಸರ್, ಒಟ್ಟಾರೆ ಆಮೇಲೆ ಇನ್ನು ಪ್ರೈಸ್ ವಿಚಾರಕ್ಕೆ ಬಂದಾಗ ಒಂದು ಸ್ವಲ್ಪ ಇವಾಗ ಪ್ರೈಸ್ ಡೌನ್ ಇದೆ ಸರ್.
ಈಗ ಸ್ವಲ್ಪ ರೈತರಿಗೆ ಕಷ್ಟ ಸರ್, ಹೋಗಿ ಕಷ್ಟ ಇದೆ.
ಕಷ್ಟನೇ ಇದು ಆ್ಯಕ್ಚುಲಿ.
ಓಕೆ, ಈಗ ಸ್ಟಾರ್ ಬಜಾರಲ್ಲಿ 11 ರೂಪಾಯಿ ಹಾಕ್ತಾ ಇದ್ದಾರೆ.
11. ಹ್ಞೂ,
ಸರಿ, ಒಂದೊಂದು 30-40 ಇರುತ್ತೆ, 20-30 ಇರುತ್ತೆ. ಬಟ್
ಈ ಸರ್ತಿ ಬಂದು ಬೇಸಿಗೆ ಲಾಸ್ಟ್ ಇಯರ್ ಬಂದು ಒಳ್ಳೆ ಉತ್ತಮವಾದ ಬೆಲೆಗಳಿತ್ತು. ಈ ವರ್ಷ ಬೆಲೆ ಯಾಕೆ ಸರ್ ಇಷ್ಟು ಡೌನ್ ಆಗಿದೆ?
ಬೆಲೆಗಳು 35 ಇತ್ತು. ಈಗ ಇದರಲ್ಲಿ ಅದು ಅಂದರೆ ಎಲ್ಲ ವೆಜಿಟೇಬಲ್ ಡೌನ್ ಇದೆ ಸರ್.
ಎಲ್ಲ ವೆಜಿಟೇಬಲ್.
ಮಾರ್ಕೆಟಿಂಗ್ ಏನು ಪ್ರಾಬ್ಲಮ್ ಗೊತ್ತಿಲ್ಲ, ಬಿಸಿ ಬೇಸಿಗೆ ಇದೆ, ಬೆಳೆಯೋರೇನು ಅತಿ ಹೆಚ್ಚು ಆಗಿಲ್ಲ, ಬಟ್ ಮಾರ್ಕೆಟಿಂಗ್ ಏನೋ ಪ್ರಾಬ್ಲಮ್ ಇದೆ ಅನ್ಬೋದು.
ಹಾಂ, ಹ್ಞೂ ಹ್ಞೂ, ಮಾರ್ಕೆಟಿಂಗ್. ಓಕೆ ಸರ್, ಈಗ ಇದೆಲ್ಲ ಒಂದು ಲೆಕ್ಕಾಚಾರಕ್ಕಾಯಿತು. ಇವಾಗ ಇದು ಕಾಡೋ ಅಂಥದ್ದು ಮೊದಲು ನೀವು ಹೇಳ್ದಂಗೆ ಒಂದು ಇದು ಕಾಡುತ್ತೆ ಊಜಿ ತೊಂದರೆ, ಮತ್ತು ಬೂದಿ ರೋಗ, ಮಜ್ಜಿಗೆ ರೋಗ ಅಂದರೆ ಈ ಎಲೆಗಳ ಮೇಲೆ ಎಲ್ಲೋ, ಹಾಂ ಹಾಂ, ಮಜ್ಜಿಗೆ ರೋಗ ಸರ್.
ಆಮೇಲೆ ಮಜ್ಜಿಗೆ ರೋಗ ಬರುತ್ತೆ, ಅದಕ್ಕೆ ಎಲೆ ಎಲ್ಲ ಎಲ್ಲ ಥರ ನೋಡಿ, ಇದು ಮಜ್ಜಿಗೆ ರೋಗ ಅಂತ. ಹ್ಞೂ,
ಇದನ್ನು ನಿಯಂತ್ರಣದಲ್ಲಿ ಇಟ್ಕೊಬೇಕಂದ್ರೆ ಯಾವುದನ್ನು ಸ್ಪ್ರೇ ಮಾಡಬೇಕು?
ಅದೇ ಅವರು ಸಿಂಜೆಂಟಾ ಅವ್ರು ಹೇಳಿದ್ದಾರೆ ಔಷಧಿ ಹೊಡಿಬೇಕು.
ಹ್ಞೂ ಹ್ಞೂ, ಅದೇ ಮೆರಿವಾಸ್ ಡಿಯೋ ಅಲ್ವಾ?
ಹಾಂ, ಮೇರಿ ಔಷಧಿ
ಓಕೆ ಸರ್, ಓಕೆ, ಮಾಡಿ ಖಂಡಿತ. ಮತ್ತು ಸರ್ ಈಗ ಕಡ್ಡಿಗಳ ವಿಚಾರಕ್ಕೆ ಬರ್ಬೇಕು. ಕಡ್ಡಿಗಳು ಯಾಕಂತ ಹೇಳಿದ್ರೆ ಇದು ವೆಯ್ಟ್ ತುಂಬಾ ಬರ್ತದೆ ಬೆಳೆ, ಎಲ್ಲ ಹೊಸ ಕಡ್ಡಿನೇ ಅಣ್ಣ.
ಅದಕ್ಕೆ ಹೊಸ ಕಡ್ಡಿ ಹಾಕಿದ್ದಾರೆ.
ಕಡ್ಡಿಗಳ ಬೆಲೆ ಇವಾಗ ಏನಿದೆ ಅಣ್ಣ?
ಮೇಲೆ 35.
35 ತುಂಬಾ ಜಾಸ್ತಿ ಆಗಿಬಿಟ್ಟಿದೆ ಇತ್ತೀಚೆಗೆ.
ಹಾಂ,
ಯಾಕಂದರೆ ಟೊಮೊಟೊ ಬೆಳೆಗಳು ಒಂದು ಸ್ವಲ್ಪ ಎಲ್ಲ ಜಾಸ್ತಿ ಮಾಡ್ತಾ ಇರೋ ಕಾರಣ, ಮತ್ತು ನಮ್ಮ ಕಡೆ ಬಂದು ತೋಪುಗಳೆಲ್ಲ ತೆಗ್ದಾಕ್ತಾ ಇದ್ದಾರೆ, ತೆಗ್ದಾಕ್ಬಿಟ್ಟಿದಾರಲ್ಲ.
ಟೊಮೊಟೊ ಅಲ್ಲ, ತೋಪ್ಲಿಲ್ಲ ಅಷ್ಟೇ. ಟೊಮೊಟೊ ಎಲ್ಲ ನಾರ್ಮಲ್ಲೇ ಮಾಡ್ತಾ ಇದ್ದಾರೆ, ತೋಪ್ಲಿಲ್ಲ ಅಷ್ಟೇ.
ಹಾಂ, ಓಕೆ, ತೋಪುಗಳಿಲ್ದೇ ಇರೋ ಕಾರಣಕ್ಕೆ 35 ರೂಪಾಯಿ ಕೊಟ್ಟು ತಗೊಂಡಿದ್ದೀರಾ ಸರ್.
ಬಟ್ ಅದೇ ಬಿದಿರು ಕಡ್ಡಿ ಬರ್ತಾ ಇದೆ, ಅದೇ ಯೂಸ್ ಮಾಡೋದು ಬೆಟ್ರ್, ಲಾಂಗ್ ಟರ್ಮ್ ಬರುತ್ತೆ.
ಹಾಂ ಸರ್, ಈಗ ಹಾಂ ಓಕೆ, ಈಗ ಬಂದು ಬಿದಿರು ಕಡ್ಡಿಗಳು ತಗೊಂಡ್ರೆ ಇಷ್ಟು ಹೈಟ್ ಬರಲ್ಲೇನಪ್ಪ ನನಗೆ ಅನ್ಸಿದ ಮಟ್ಟಿಗೆ.
ಇಲ್ಲ, 10 ಫೀಟ್ ಬರುತ್ತೆ, 10 ಫೀಟ್ ಬರುತ್ತೆ,
10 ಅಡಿ ಬರುತ್ತಾ ಸರ್? ಈಗ ಇದು ಕಡ್ಡಿಯಿಂದ ಒಂದೊಂದು ಕಡ್ಡಿಯಿಂದ ಕಡ್ಡಿಗೆ ಎಷ್ಟು ಅಂತರ ಕೊಟ್ಟಿದ್ದೀರಾ?
8 ಫೀಟೇ ಬರುತ್ತೆ.
8 ಫೀಟ್. ಓಕೆ, 8 ಫೀಟಿಂದ ಮತ್ತು ಡಬಲ್ ಹಾಕಿದ್ದೀರಾ?
ಹೌದು, ಡಬಲ್ ಸಿಂಗಲ್ ತಡೆಯಲ್ಲ,
ಹಾಂ, ಸಿಂಗಲ್ ಹಾಕಿದ್ರೆ ತಡಿಯಲ್ವಾ? ಹ್ಞೂ ಹ್ಞೂ, ಬಿದೋಗ್ಬಿಡ್ತದೆ.
ತಡೆಯಲ್ಲ ಸರ್, ಗಾಳಿ ಬಂದರೆ ಬಿದ್ದೋಗ್ಬಿಡುತ್ತೆ.
ಮತ್ತು ಈ ಎಂಟು ಎಂಡು ಯಾವ ರೀತಿ ಮಾಡ್ಕೊಂಡಿದ್ದೀರಾ ಸರ್ ಇದು ಕೊನೆಗಳಲ್ಲಿ?
ಎಂಟು ಎಂಟು ಆ ಕಡೆ ಈ ಕಡೆ ಗೊತ್ತು ಹೊಡೆದು ಟೈಟ್ ಮಾಡಿದ್ವಿ, ಹೊಡೆದು ಟೈಟ್ ಮಾಡಿದರೆ ಸಪೋರ್ಟ್ ಕೊಟ್ಟಿದ್ರಿ,
ಗೊತ್ತುಗಳು ಹೊಡೆದಿದ್ದೀರಾ? ಈ ಮೇಲೆ ಹಾಕಿರೋದು ಬಂದು ಗಟ್ಟಿ ವೈರ್ ಹಾಕಿದ್ದೀರಾ, ಸೆಂಟ್ರಲ್ಲಿ ಸಪೋರ್ಟ್ಗೆ ಪ್ಲಾಸ್ಟಿಕ್ ವೈರ್ ತಂಗೂಸು, ಕೆಳಗಡೆ ಮಾಮೂಲಿ ತಂಗೂಸು.
ವೈರ್ ಹಾಕಿದ್ರಿ. ತಂಗುಸಿ ತಂಗುಸಿ. ಹಾಂ,
ಹಾಂ ಅಣ್ಣ, ಈಗ ಎಷ್ಟು ದಿನಕ್ಕೆ ನೀವು ಈ ಟೈನ್ ಅನ್ನೋದನ್ನು ಹಾಕ್ತೀರಾ? ಇದಕ್ಕೆ ಬಳ್ಳಿ ಸ್ಟಾರ್ಟ್ ಆದಮೇಲೆ ಹಾಕ್ತೀರಾ, ಅದಕ್ಕೆ ಮುಂಚಿತವಾಗಿ?
ಬಳ್ಳಿ ಸ್ಟಾರ್ಟ್ ಆದಮೇಲೆ, ಸ್ಟಾರ್ಟ್ ಆಗುತ್ತೆ ಅನ್ನಂಗೆ ಎಳ್ಬಿಡ್ತೀರ, ಅದೇ ಬಳ್ಳಿ ಅದೇ ಸುತ್ಕೊಂಬಂದ್ಬಿಡುತ್ತೆ ಮೇಲೆ.
ಹ್ಞೂ ಹ್ಞೂ, ಓಕೆ ಅಣ್ಣ. ಇದು ಕಡ್ಡಿ ಹಾಕೋದು ಒಂದಷ್ಟು. ಮತ್ತು ಸರ್ ಒಟ್ಟಾರೆ ಖರ್ಚು ಬಂದರೆ ಈಗ ಒಂದು ಈ ವಿಸ್ತೀರ್ಣಕ್ಕೆ ಎಷ್ಟು ಖರ್ಚು ಮಾಡಿರ್ಬೋದು ಸರ್ ನೀವು?
ಖರ್ಚು ಅಂದರೆ ಕಡ್ಡಿ ಎಲ್ಲ ಲೆಕ್ಕಕ್ಕಂದ್ರೆ 2 ಲಕ್ಷವರೆಗೂ ಆಗಿದೆ. ಕಡ್ಡಿ ಕಾಸ್ಟ್ಲಿ ಆಗ್ಬಿಟ್ಟಿದೆ ನಮ್ಗೆ. ಕಡ್ಡಿ 2,500 ಕಡ್ಡಿ ಬಿದ್ದಿದೆ.
ಕಡ್ಡಿ ಒಂದೇ ಬೆಳೆಗೆ ಏನು ಕಂಪ್ಲೀಟ್ ಆಗೋದಿಲ್ಲ.
ಇಲ್ಲ ಇಲ್ಲ, ಅದು ಬಿಟ್ಟು ಬೀಜ ಕಡಿಮೆ, ಬೀಜದ ಅಮ್ಮ ಅಂದ್ರೆ ಎಷ್ಟು 10 ಪ್ಯಾಕೆಟ್ 6,000 ಏನೋ ಆಗಿದೆ, 5,500 ಆಗಿದೆ.
ಹ್ಞೂ ಬೀಜ 10 ಪ್ಯಾಕೆಟ್ ಅಂದರೆ ನಿಮಗೆ ನೀವು 5,500 6,000. ಹಾಂ,
ಇದೆಲ್ಲ ಸೇರಿ ಒಂದು 50,000 ಬರ್ಬೋದು ಸರ್.
ಇವಾಗ ಕಡ್ಡಿದೆ ನಿಮ್ಮದು 1 ಲಕ್ಷ ರೂಪಾಯಿ ಮೇಲೆ ಆಗೋಗ್ಬಿಟ್ಟಿದೆ.
ಕಡ್ಡಿದೆ ಆಗಿದೆ, ಕಡ್ಡಿ ಇದೆ, ಕಡ್ಡಿ ಹಾಕೋ ಲೇಬರು, ಬೆಡ್ ಹಾಕೋದು ಅದೇ ಎಕ್ಸ್ಟ್ರಾ ಆಗಿದೆ.
ಹಾಂ, ಅದೇ ಅದರದ್ದೇ ಜಾಸ್ತಿ ಖರ್ಚು ಬಂದಿರೋದು.
ಅದು
ಈ ಕಡ್ಡಿ ಹಳೇದಿತ್ತು ಅಂತ ಹೇಳಿದ್ರೆ ಬೆಳೆಯೋದೇನೋ ಅಷ್ಟೊಂದು ಖರ್ಚಿಲ್ಲ.
ಬೆಳೆದೇನು ಖರ್ಚೇನಿಲ್ಲ ಅಷ್ಟೊಂದು ಬೆಳೆಯೋದು
ನಾವು ಒಟ್ಟಾರೆ ಹೆಂಗಿದೆ ಅಣ್ಣ ಈ ವೆರೈಟಿ ಅಥವಾ ಈ ಸೌತೆಕಾಯಿ ಕೃಷಿ ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ ಅಣ್ಣ?
ನಮಗೆ ಓಕೆ ಅನಿಸುತ್ತೆ, ಬಟ್ ತುಂಬ ಬೆಲೆ ಇಲ್ಲ ಅಷ್ಟೇ.
ಹ್ಞೂ ಅದೇ ರೇಟ್ ವಿಚಾರ ಬಿಟ್ಟರೆ ನಿಮಗೆ ಬೆಳೆ ಎಲ್ಲ ಓಕೆ ಅನಿಸ್ತಾ ಇದೆ ಅಲ್ವಾ?
ಇಲ್ಲ ಅಂದರೆ
ಮತ್ತು ಸರ್ ಈಗ ಒಟ್ಟಾರೆ ಈಲ್ಡ್ ತಗೊಳ್ಳೋದಾದರೆ ನೀವು ಇಷ್ಟು ದಿನ ಬೆಳೆದಿರೋ ಲೆಕ್ಕಾಚಾರಕ್ಕೆ ಸೊ ಎಷ್ಟು ಟನ್ನು ಬೆಳೆದಿರ್ಬೋದು ಸರ್ 1 ಎಕರ್ಗೆ?
1 ಎಕರೆಗೆ 20 ಟನ್ವರೆಗೂ ಇದು 20 ಟನ್ ಇಲ್ಲ, ಮುಂಚೆಲ್ಲ 15 ಟನ್ ಬೆಳೀತಾ ಇದ್ರು, ಇದು 20 ಟನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಬರ್ಬೋದು.
20. ಈ ಸರ್ತಿ ಒಂದು 20 ಟನ್ ಎಕ್ಸ್ಪೆಕ್ಟೇಷನ್ ಇದೆ. ಓಕೆ ಅಣ್ಣ, ಒಟ್ಟಾರೆ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ರಣ್ಣ. ಒಂದು ಈ ಸೌತೆಕಾಯಿ ಬೆಳೆ ಬಗ್ಗೆ ಒಂದು ಪುಟ್ಟದಾದ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ನಮ್ಮ ಕಡೆಯಿಂದ ಮತ್ತು ನಮ್ಮ ಚಾನಲ್ ಕಡೆಯಿಂದ
ಸರ್ ನಮ್ಮ ರೈತರು ಇದು ಸಜೆಸ್ಟ್ ಮಾಡ್ಬೋದು, ಕಾಂಚಿ ಅಂತ ಇದು ಮಾಡ್ಬೋದು, ಚೆನ್ನಾಗಿದೆ.
ಇದು ಅದೇ ಸರ್. ಈಗ ನೀವು ಯಾಕಂತ ಹೇಳಿದ್ರೆ ಈಗ ನಾವು ಕಂಪ್ನಿ ಪರವಾಗಿ ನಾವು ವಿಡಿಯೋಗಳು ಅದೆಲ್ಲ ಮಾಡೋದಕ್ಕಾಗಲ್ಲ. ರೈತರು ಬೆಳೆದು ರೈತರು ಯಾವುದು ಓಕೆ ಅಂತಾರೆ ಅದಕ್ಕೆ ನಾವು ಜೈ ಅನ್ಬೇಕು. ಸೊ ನಾನು ಒಬ್ಬ ರೈತನಾಗಿ ನಾನು ಅದನ್ನು ಯೋಚನೆ ಮಾಡ್ತೀನಿ. ಫಸ್ಟು ಬಂದು ರೈತರು ಓಕೆ ಅನ್ಬೇಕು. ಸೊ ನಿಮಗೆ ಓಕೆ ಅನಿಸಿದೆಯಲ್ವಾ?
ಹಾಂ ಓಕೆ, ಹಾಂ ಕ್ವಾಲಿಟಿ.
ಕ್ವಾಲಿಟಿ ಎಲ್ಲ ಚೆನ್ನಾಗಿದೆಯಲ್ಲ? ಓಕೆ ಅಣ್ಣ, ತುಂಬ thanks ಅಣ್ಣ ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you.